ಎಲ್ರಿಗೂ ನಮಸ್ಕಾರ. ನಾನು ಬಿಸಿಬೇಳೆಬಾತ್ ಮಾಡೋದಕ್ಕೆ ನಾನು ಒಂದು ಲೋಟ ಅಕ್ಕಿ ಹಾಕಿ, ಮುಕ್ಕಾಲು ಲೋಟ ಬೇಳೆ ಹಾಕಿ, ತರಕಾರಿ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು ಏರಳುವಾಗ ಹಾಕ್ಕೊಳ್ಳಿ. ಹಾಕಿ ಎಲ್ಲನೂ ನಾನು ಒಂದು ವಿಷಲ್ ಹಾಕಿಸ್ಕೊಬಂದಿದ್ದೀನಿ. ಬೇಳೆ ಫಸ್ಟೇ ನಾನು ಎರಡು ವಿಷಲ್ ಹಾಕಿಸ್ಕೊಂಡಿದ್ದೆ. ಅನ್ನ ತರಕಾರಿಗೆ ಒಂದೇ ವಿಷಲ್ ಹಾಕಿಸ್ಕೊಂಡಿದ್ದೀನಿ. ಸಪ್ರೇಟು ತಪ್ಪಲಿಗೆ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ತರಕಾರಿ ಬೇಯೋದಕ್ಕೆ ನಾನು ಉಪ್ಪು ಹಾಕಿದ್ದೀನಿ ಆಲ್ರೆಡಿ. ಈಗ ಬೇಯೋಕ್ಕಿಡೋಣ. ಸ್ವಲ್ಪ ನೀರು ಜಾಸ್ತಿ ಇರಲಿ, ಅದು ಬೆಂದಂಗೆ ಬೆಂದಂಗೆ ಸ್ವಲ್ಪ ತಣ್ಣಗಾಗುತ್ತಲ್ಲ, ಆವಾಗ ಫುಲ್ ಗಟ್ಟಿಯಾಗಿಬಿಡುತ್ತೆ. ನೋಡಿ, ಈ ಥರ ತೆಳ್ಳಗೆ ಮಾಡ್ಕೊಬೇಕು. ನಾವು ತರಕಾರಿ ಅನ್ನ ಎಲ್ಲ ಬೇಗ ವಿಷಲ್ ಕೂಗಿಸ್ಕೊಬಿಟ್ರೆ ಬೇಗ ಆಗಿಬಿಡುತ್ತೆ ಇದು. ಒಟ್ಟಿಗೆ ಹಾಕಿದರೆ ಟೇಸ್ಟ್ ಇರಲ್ಲ, ಮೇಲೆ ಒಗ್ಗರಣೆ ಹಾಕ್ಬೇಕು ಇದಕ್ಕೆ, ಆಗಲೇ ಟೇಸ್ಟ್ ಕೊಡುತ್ತೆ. ನೋಡಿ, ಇವಾಗ ಮಸಾಲೆ ಪುಡಿ ಹಾಕೊಳ್ಳೋಣ. ನಾನು ಮಾಡಿರೋ ಮಸಾಲೆ ಪುಡಿ. ಅದಕ್ಕಿಂತ ಮುಂಚೆ ಯಾವ ಲೋಟದಲ್ಲಿ ನಾನು ಹಾಕಿದ್ದು ಅಕ್ಕಿ, ಇದೇ ಲೋಟದಲ್ಲಿ ಒಂದು ಲೋಟ ಅಕ್ಕಿ ಹಾಕಿದ್ದೀನಿ, ಮುಕ್ಕಾಲು ಲೋಟ ಬೇಳೆ ಹಾಕಿದ್ದೀನಿ. ತರಕಾರಿ ಮಾತ್ರ ನಾನು ಒಂದು ಕೆ ಜಿಯಷ್ಟು ತರಕಾರಿ ಹಾಕಿದ್ದೀನಿ, ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು ಎಲ್ಲ. ನೋಡಿ, ನಾನು ರೆಡಿ ಮಾಡಿರೋ ಅಂಥ ಪುಡಿ, ಆ ಪುಡಿದು ನಾನು ಹಾಕಿದ್ದೀನಿ ನೋಡಿ ಯೂಟ್ಯೂಬ್ಗೆ. ನಾನು ನಾಲ್ಕು ಸ್ಪೂನ್ ಹಾಕ್ಕೊಳ್ತೀನಿ ಅದನ್ನು. ನಾಲ್ಕು ಸ್ಪೂನ್ ಹಾಕ್ಕೊಳ್ಳೋಣ. ನೋಡಿ, ರುಚಿಗೆ ತಕ್ಕಷ್ಟು ನೋಡಿ ಉಪ್ಪು ಹಾಕೊಳ್ಳೋಣ. ಯಾಕೆ ಅಂದರೆ ಮೊದಲೇ ತರಕಾರಿ ಬೇಯೋಕ್ಕೆ ನಾನು ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ಒಗ್ಗರಣೆ ಹಾಕೋಣಕ್ಕಿಂತ ಮುಂಚೆ ಹುಣಸೆಹಣ್ಣು ಹುಳಿ ಹಾಕ್ತಾಯಿದ್ದೀನಿ ನೋಡಿ. ಹುಣಸೆಹಣ್ಣು ಹುಳಿ ನೋಡಿ ಹಾಕ್ಕೊಳ್ಳಿ ಎಷ್ಟು ಬೇಕಷ್ಟು. ನಾನು ಇದು ಹತ್ತು ಜನಕ್ಕೆ ಮಾಡ್ತಾಯಿರೋದು, ಏಕೆಂದರೆ ನಾವು ಎರಡು ಟೈಮ್ನು ಬಾಕ್ಸಿಗೆಲ್ಲ ಹಾಕಬೇಕಲ್ಲ, ಅದಕ್ಕೋಸ್ಕರ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡು ಹಾಕಿದ್ದೀನಿ. ಈಗ ಉಪ್ಪು ನೋಡ್ಕೊಳ್ಳೋಣ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇವಾಗ ಉಪ್ಪು ನೋಡಿ ಹಾಕೊಳ್ಳೋಣ. ಈಗ ಒಗ್ಗರಣೆ ಮಾಡ್ಕೊಬರೋಣ. ಮೇಯ್ನ್ ಒಗ್ಗರಣೆನೇ ನೋಡಿ. ಎರಡು ಸ್ಪೂನ್ ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಸಾಸಿವೆ ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಜೊತೆಗೆ ನೋಡಿ ನಾನು ಈ ಥರ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಎಲ್ಲ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು, ಒಂದು ಮೆಣಸಿನ್ಕಾಯಿ, ಹಸಿ ಕರ್ಬೇವಿನ ಸೊಪ್ಪು ಹಾಕಬೇಕು. ಇದಕ್ಕೆ ಹಿಂಗೆ ಯಾಕೆ ಬೇಡ ಅಂದರೆ ನಾನು ಆಲ್ರೆಡಿ ನಾನು ಪುಡಿ ಜೊತೆಗೇ ಜಾಸ್ತಿನೇ ಹಾಕಿದ್ದೀನಿ, ಮತ್ತೆ ಏನು ಇದಕ್ಕೆ ಹಾಕೋದು ಅಂತ ಹೇಳ್ಬಿಟ್ಟು. ಕೊಬ್ಬರಿ ನಿಮಗೆ ಎಷ್ಟು ಬೇಕಷ್ಟು ಕೊಬ್ಬರಿ ಹಾಕ್ಕೊಳ್ಳಿ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಾವು ತರಕಾರಿ ಬೇಳೆ ಬೇಯಿಸ್ಕೊಂಡ್ಬಿಟ್ರೆ ಐದು ನಿಮಿಷದ ಕೆಲಸ ಇದು. ಕೊಬ್ಬರಿ ಸ್ವಲ್ಪ ರೆಡ್ ಕಲರ್ ಆಗಲಿ. ನೋಡಿ, ಒಗ್ಗರಣೆ ಯಾವ ಥರ ಫ್ರೈ ಆಗಿದೆ ನೋಡಿ. ಈ ಥರ ಫ್ರೈ ಆಗಬೇಕು. ಈ ಥರ ಈ ಥರ ಎಲ್ಲ ಫ್ರೈ ಆದರೆ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ಹಾಕೊಳ್ಳೋಣ.
ನೋಡಿ, ನಾನು ಬಿಸಿಬೇಳೆ ಬಾತ್ ಇದೆಯಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಪ್ಪ ಎಲ್ಲ ಊಟಕ್ಕೂ ಹಾಕೋಕ್ಕಿಂತ ಒಟ್ಟಿಗೆ ಹಾಕ್ಬಿಟ್ಟು ನಾವು ಒಗ್ಗರಣೆ ಕೊಟ್ಟರೆ ಎಲ್ಲರಿಗೂ ಸೇರುತ್ತೆ. ಬೇಡ ಅಂದರು ತಿನ್ನಲ್ಲ ತುಪ್ಪ ಅಂದರು ಸ್ಕಿಪ್ ಮಾಡಿ. ನೋಡಿ, ಇಷ್ಟೇ ಬಿಸಿಬೇಳೆ ಬಾತ್ ರೆಡಿ. ಒಂದು ಕುದಿ ಕುದಿದ ತಕ್ಷಣವೇ ಆಯಿತು. Thank you friends.